ಯಾಕೆ ಸರ್, ನಾನಂತದ್ದು ಏನು ಮಾಡಿದೆ ನಿಮಗೆ? ಆ ಎಲ್ಲೋ ದೂರದಲ್ಲಿ ಬಂದು ಬದುಕ್ತಾ ಇದ್ದೀನಿ, ಅದು ನಿಮ್ಮ ಕೈ ಸಹಿಸ್ಕೊಳ್ಳೋದಕ್ಕೆ ಆಗ್ತಿಲ್ವಾ? ಅದು ಅಲ್ಲದೆ ಇದು ಬಡವ್ರ ಜಾಗ, ಬಡವ್ರ ಜಾಗದಲ್ಲಿ ನಿಮ್ಗೇನು ಕೆಲಸ ಹೇಳಿ?
ನಾನೇನ್ ದೊಡ್ಡ ಶ್ರೀಮಂತನ? ನಾನು ಬಡವನೇ.
ಈಗ ಶ್ರೀಮಂತರಾಗಿದ್ದೀರಲ್ಲ ಸರ್, ನೀವು ಎರಡನೇ ಮದುವೆ ಆದಮೇಲೆ ಆಟೋಮೆಟಿಕ್ಕಾಗಿ ಶ್ರೀಮಂತರಾಗ್ಬಿಟ್ರಲ್ಲ ಸರ್. ಶ್ರೀಮಂತರಿಗೆ ಒಂದು ಕಾಯಿಲೆ ಇದೆಯಂತೆ, ಅದೇನದು ಅರಿ? ಆ ಡಸ್ಟ್ ಅಲರ್ಜಿ, ವಾಟರ್ ಅಲರ್ಜಿ, ಅದೆಲ್ಲ ಆಗ್ಬೋದು ಸರ್ ಇಲ್ಲಿ ಬಂದರೆ. ಬೇಡ ಸರ್, ನೀವಿಲ್ಲಿಂದ ಫಸ್ಟ್ ಹೊರಟ್ಬಿಡಿ.
ಮಗ ಮುಂದೆ ಇದ್ರೆ ಸಾವು ಬಂದ್ರು ಹೆದ್ರಲ್ಲ, ಇನ್ನು ಡಸ್ಟ್ ಅಲರ್ಜಿಗೆ ಹೆದರ್ತೀನ?
Snehada Kadalalli, Snehada Kadalalli.